Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮೆಲ್ಲರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಫ್ರೆಂಡ್ಸ್, ತುಂಬ ಜನ ನಾನು ಯಾವುದೇ ಲೈವಲ್ಲಿ ಇರ್ತೀನಿ, ಏನು ವೀಡಿಯೋ ಹಾಕ್ತೀನಿ ಅಂತ ಸರ್ಚ್ ಮಾಡ್ತಿದ್ದಾರೆ. ಸರ್ಚ್ ಮಾಡಿ ಇನ್ನೊಬ್ಬರು ಲೈವಲ್ಲಿ ಹೋಗಿ ಮಾತಾಡ್ತಿದ್ದಾರೆ. ನಾನು ಹೇಳೋದು ಒಂದು, ನಮ್ಮ ಮನೇಲಿ ಏನಾದ್ರು ನಿಮಗೆ ಸಂಬಳ ಕೊಟ್ಬಿಟ್ಟಿದ್ದಾರಾ? ನನ್ನ ಗಂಡ ಆಗಲಿ ನಿಮಗೆ ಸಂಬಳ ಕೊಟ್ಬಿಟ್ಟಿದ್ದಾರ? ಸರ್ಚ್ ಮಾಡು ಅಂತ ಬಿಟ್ಟಿದ್ದಾರಾ? ಸರ್ಚಿಂಗ್ ಕೆಲಸ ಕೊಟ್ಟಿದ್ದಾರಾ ನಿಮಗೆ? ಇಲ್ಲ ನನ್ನ ತಂದೆ ತಾಯಿ ಕೊಟ್ಟಿದ್ದಾರಾ ನಿಮಗೆ ಕೆಲಸನ, ಸರ್ಚ್ ಮಾಡೋ ಕೆಲಸನ ಸಂಬಳ ಕೊಟ್ಟು ಇಟ್ಕೊಂಡಿದ್ದಾರಾ? ಇಲ್ಲ ನನ್ನ ಮಕ್ಕಳು ಕೊಟ್ಟಿದ್ದಾರಾ ನಿಮಗೆ ಸರ್ಚ್ ಮಾಡೋ ಕೆಲಸನ? ಹಾಂ, ಏನಕ್ಕೆ ನನ್ನ ಸುದ್ದಿನ ನೀವು ತೊಗೊಂಡೋಗಿದ್ದೀನಿ ಅಲ್ಲಿ ಇಲ್ಲಿ ಲೈವಲ್ಲಿ ಮಾತಾಡ್ತೀರಾ? ನಿಮ್ಮ ಸುದ್ದಿ ಏನಾದ್ರು ನಾನು ಮಾತಾಡ್ತಾ ಇದ್ದೀನ? ಹಾಂ, ಏನಕ್ಕೆ ರೀ ಮಾತಾಡ್ತೀರಾ? ನಾನೇನಾದ್ರು ನಿಮ್ಮ ಸುದ್ದಿನ ತೊಗೊಂಡೋಗಿ ಇನ್ನೊಬ್ರ ಜೊತೇಲಿ ಹೇಳ್ಕೊಂಡು ಇನ್ನೊಂದು ಲೈವಲ್ಲಿ ಕಕ್ಕ ಹೊಡಿತಿದ್ರೆ ಬಂದು ನನ್ನ ಸುದ್ದಿ ಮಾತಾಡಿ ನೀವು. ನಿಮ್ಮ ಸುದ್ದಿನೇ ನಾನು ಮಾತಾಡಲ್ಲ, ನೀವು ನನ್ನ ಸಬ್ಸ್ಕ್ರೈಬರ್ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನೀವೇನಕ್ಕೆ ನನ್ನನ್ನು ಸುದ್ದಿ ಮಾತಾಡ್ತೀರಾ? ಹ್ಞೂ, ಯಾರು ಮಾತಾಡೋಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿರೋರು ನನ್ನ ಸುದ್ದಿನ ನೀವು? ಬನ್ನಿ, ನಾನು ಯಾವ ಲೈವಲ್ಲಾದರೂ ಹೋಗಿ ನಿಮ್ಮ ಸುದ್ದಿ ಮಾತಾಡಿದ್ದೀನಿ ಅಂತ ಹೇಳ್ಸಿ ನೋಡೋಣ. ಬನ್ನಿ ನೋಡೋಣ. ಏನಕ್ಕೆ ಮಾತಾಡ್ತೀರಾ ನನ್ನ ಸುದ್ದಿನ ನೀವು? ಏನಕ್ಕೆ ರೀ ಮಾತಾಡ್ತೀರಾ? ಹ್ಞೂ, ನಾನು ಯಾರ್ದಾದರೂ ಲೈವಲ್ಲಿ ಇರ್ತೀನಿ, ಅದನ್ನು ಕೇಳೋ ಅಧಿಕಾರ ನಿಮಗೇನು? ಹ್ಞೂ, ನಾನು ಏನಾದ್ರು ಮೆಸೇಜ್ ಮಾಡ್ತೀನಿ, ಅದನ್ನು ಬಂದು ಮಾತಾಡೋ ಅಂಥದ್ದೇನು? ಹ್ಞೂ, ಅದನ್ನು ಬಿಟ್ಟು ಏನು ರೀ, ನಾನು ಯಾವುದಾದ್ರು ಲೈವಲ್ಲಿ ಇರ್ತೀನಿ, ಎಲ್ಲಾದರೂ ಇರ್ತೀನಿ, ಅದನ್ನು ಕೇಳೋ ಅಧಿಕಾರ ನಿಮಗೆ ಕೊಟ್ಟಿರೋರು ಯಾರು? ನಿಮ್ಮನ್ನು ಸರ್ಚ್ ಮಾಡು ಅಂತ ಹೇಳ್ತಿರೋದು ಯಾರು ಹೇಳಿ? ನಿಮಗೆ ಕೊಟ್ಟಿರೋದು ಯಾರು? ನನ್ನ ಗಂಡ ಕೊಟ್ಟಿದ್ದಾನಾ? ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದಾರಾ? ನನ್ನ ಮಕ್ಕಳು ಕೊಟ್ಟಿದ್ದಾರಾ ನಿಮಗೆ ಸರ್ಚಿಂಗ್ ಕೆಲಸನ? ಹ್ಞೂ, ನಿಮಗೆ ಸಂಬಳ ಕೊಟ್ಟು ನನ್ನ ಗಂಡ ಏನಾದ್ರು ಬಂದು ನಿಮ್ಮನ್ನ ಸರ್ಚ್ ಮಾಡಿ ಹುಡುಕಿ ಅಂತ ಏನಾದ್ರು ಕೊಟ್ಟಿದ್ದಾರಾ? ಹ್ಞೂ, ಯಾವ್ದಾದ್ರು ಲೈವಲ್ಲಿ ಇರ್ತೀನಿ, ಏನಾದ್ರು ಮೆಸೇಜ್ ಮಾಡ್ತೀನಿ, ಆ ಮೆಸೇಜ್ ತೊಗೊಂಬಂದು ನಿಮಗೆ ಇಲ್ಲೆಲ್ಲ ಕಕ್ಕ ಹೊಡಿಯೋಕ್ಕೆ ಸಂಬಳ ಕೊಟ್ಟು ಇಟ್ಕೊಂಡಿರೋರು ಯಾರು? ನನ್ನ ಸುದ್ದಿ ಮಾತಾಡೋಕ್ಕೆ ನೀವು ಯಾರು? ಹ್ಞೂ, ಇದು ಇನ್ನು ಮುಂದೆ ಈ ರೀತಿ ವಿಡಿಯೋ ಮಾಡಲ್ಲ ನಾನು. ಆ ಮೆಸೇಜು, ಆ ಲೈವಿನ ವಾಯ್ಸು ರೆಕಾರ್ಡು ಎಲ್ಲ ತಗೊಬಂದು ಇನ್ನು ಮುಂದೆ ಡೈರೆಕ್ಟಾಗಿ ಹಾಕ್ತೀನಿ ನಾನು.
ನನ್ನ ಚಾನಲಲ್ಲಿ ವಿಡಿಯೋದಲ್ಲಿ ಇನ್ನು ಮುಂದೆ ಇದೇ ಕೆಲಸ ಇರುತ್ತೆ. ನಾನೆಂಥ ತಲೆ ಕೆಟ್ಟವಳು ಅಂತ ಇನ್ನೂ ಗೊತ್ತಿಲ್ಲ. ಇನ್ನು ಮುಂದೆ ನಾನು ವಾರ್ನಿಂಗ್ ಮಾಡ್ತಾಯಿದ್ದೀನಿ, ಇದೇ ಕೆಲಸ ಆಗೋದು. ಆ ಮೆಸೇಜು, ಆ ವಾಯ್ಸು ಎಲ್ಲ ರೆಕಾರ್ಡ್ ಮಾಡ್ಕೊಬಂದ್ಬಿಟ್ಟು ನನ್ನ ಚಾನಲಲ್ಲಿ ವೀಡಿಯೋ ಹಾಕ್ತೀನಿ. ನನಗೊಂದು ಒಳ್ಳೆ ಕೆಲಸ ಸಿಗುತ್ತೆ, ವೀಡಿಯೋ ಮಾಡೋದು ತಪ್ಪುತ್ತೆ. ಶ್ರಮಪಟ್ಟು ಮಧ್ಯರಾತ್ರಿಯಲ್ಲಿ ಎದ್ದು ಮನೆ ಕೆಲಸ ಮಾಡಿಕೊಂಡು ಹೇಗೋ ನನ್ನ ಟೈಮು ಹತ್ತು ನಿಮಿಷ ಐದು ನಿಮಿಷ ಟೈಮ್ ಸಿಕ್ಕಿದ್ರೆ ಒಬ್ರಿಗೆ ಹೋಗಿ ಹೇಗೋ ಸಪೋರ್ಟ್ ಮಾಡಿಕೊಂಡು ನಾನು ಸಪೋರ್ಟ್ ತೊಗೊಂಡು ಹೇಗೋ ಇದು ಮಾಡ್ಕೊಂಡು ಹೋಗ್ತಾಯಿದ್ದೆ. ಇನ್ನು ಮುಂದೆ ನನಗೆ ಅಷ್ಟು ಶ್ರಮ ಇರೋಲ್ಲ. ಯಾಕಂದರೆ ಅಯ್ಯೋ ವೀಡಿಯೋ ಮಾಡಬೇಕಲ್ಲಪ್ಪ, ನನಗೆ ಟೈಮ್ ಇಲ್ವಲ್ಲಪ್ಪ ಅನ್ನೋ ಟೆನ್ಷನ್ ಇರೋಲ್ಲ. ಮಾತಾಡಿ, ನನಗದೊಂದು ವೀಡಿಯೋ ಆಗುತ್ತೆ. ವೀಡಿಯೋನ ಇನ್ಮೇಲೆ ರೆಕಾರ್ಡ್ ಮಾಡ್ಕೊಬಂದು ನಾನು ಹಾಕೋದು ನನಗೆ ಗೊತ್ತಿದೆ. ಆಮೇಲೆ ನೋಡೋರಂತೆ ಆಟನ. ಅದೇನಾದರೂ ಆಗಲಿ, ಇನ್ನು ಮುಂದೆ ನಾನು ನೋಡಿ ಇನ್ನು ಮುಂದೆ ಅಂತೂ ಈಗಿರ್ತೀನಿ ಅಂತ ತಿಳ್ಕೊಬೇಡಿ. ಅರ್ಥ ಆಯ್ತಾ? ಇಷ್ಟಕ್ಕೆ ಸುಮ್ಮನೆ ಆಗಿದ್ರೆ ಸರಿ, ಇಲ್ಲ ಅಂತಂದರೆ ಇನ್ನು ಮುಂದೆ ಅದೇ ಮಾರಿ ಹಬ್ಬ. ನಾನು ತೋರಿಸ್ತೀನಿ ಮಾರಿ ಹಬ್ಬನ ಹೇಗೆಲ್ಲ ಇರುತ್ತೆ ಅಂತ. ನನ್ನ ಇಷ್ಟ, ನನ್ನ ಚಾನಲ್ಲು, ನನ್ನ ಲೈವು, ಬೇರೆಯವ್ರ ಲೈವ್, ನನ್ನ ಇಷ್ಟ, ನಾನು ಹೋಗ್ತೀನಿ. ನಾನೇನಾದ್ರು ನಿಮ್ಮ ಲೈವಿಗೆ ಬಂದು ಮಾತಾಡಿದ್ನಾ? ಇಲ್ಲ ನೀವೇನಾದ್ರು ನನ್ನ ಲೈವಿಗೆ ಮಾಡಿ ನಾನು ನಿಮ್ಮ ಸಬ್ಸ್ಕ್ ನಿಮ್ಮನ್ನ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ. ಆಲ್ರೆಡಿ ನೀವು ಸಬ್ಸ್ಕ್ರೈಬರೇ ಅಲ್ಲ ನಮಗೆ. ಹ್ಞೂ ಆದರೆ ಹೆಂಗೆ ಮಾತಾಡ್ತೀರಾ ಬಂದು? ನನ್ನ ನಾನು ಎಲ್ಲೋಗಿ ಸರ್ಚ್ ಮಾಡಿ ಸರ್ಚ್ ಮಾಡ್ಕೊಂಬಂದು ಇಲ್ಲಿ ಹೆಂಗೆ ಮಾತಾಡ್ತೀರಾ? ಹ್ಞೂ ನಾವು ಆಡಿರೋ ಮಾತು ಅವ್ರುಗಳಿಗೆ ಅದು ನಿಜ ಆದಾಗ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಖಂಡಿತ ಅದು ಒಂದಿನ ನಿಜ ಆಗುತ್ತೆ. ಆದಾಗ ನಿಮಗೆ ಅರ್ಥ ಆಗುತ್ತೆ. ಮಾತಾಡಿ, ಪರವಾಗಿಲ್ಲ. ನಿಮ್ಮ ನಾನು ಹೇಳ್ತಿದ್ದೀನಲ್ಲ, ಮಾತಾಡಿ. ವೀಡಿಯೋ ಮಾಡೋ ಟೆನ್ಷನ್ ಇರಲ್ಲ. ಬರೀ ರೆಕಾರ್ಡ್ ಮಾಡ್ಕೊಬತ್ತೀನಿ, ಅಪ್ಲೋಡ್ ಮಾಡ್ತೀನಿ, ಡೈರೆಕ್ಟ್ ಡೈರೆಕ್ಟ್ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಇನ್ನು ಮುಂದೆ ನನ್ನನ್ನು ಕೇಳೋರು ಯಾರಿದ್ದಾರೆ? ನನ್ನ ಇಷ್ಟನ ಅಲ್ವಾ? ನನಗೂ ಒಂದು ವೀಡಿಯೋ ಸಿಗುತ್ತೆ, ನನಗೂ ವೈರಲ್ ಆಗುತ್ತೆ, ಅವಾಗ ಅರ್ಥ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಯಾರ ಲೈವಲ್ಲಿ ಇರ್ತೀನಿ, ಏನು ಮಾಡ್ತೀನಿ, ಯಾರಾದ್ರೂ ಹೇಗೆ ಮೆಸೇಜ್ ಮಾಡ್ತೀನಿ ಅನ್ನೋದನ್ನು ಸರ್ಚ್ ಮಾಡಿ ಇನ್ನಿನ್ನೊಬ್ಬರು ಲೈವಲ್ಲಿ ಹೋಗಿ ಮಾತಾಡ್ತಿದ್ದಾರೆ. ನಾನೇ ಡೈರೆಕ್ಟಾಗಿ ನೋಡಿರೋದು, ಬೇರೆ ಯಾರೂ ಹೇಳಿಲ್ಲ. ನಾನೇ ಡೈರೆಕ್ಟಾಗಿ ಹೋಗಿರೋದು. ನಾನು ಆದರೆ ಸಬ್ಸ್ಕ್ರೈಬ್ ಮಾ ಅವರು ಸಬ್ಸ್ ಅವರು ನನ್ನ ಸಬ್ಸ್ಕ್ರೈಬರ್ ಅಲ್ಲ, ಆದರೂ ಕೂಡ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ. ನಾನು ಇನ್ನು ಮುಂದೆ ಹಾಗೆ ಮಾಡಲ್ಲ, ಹೆಸ್ರು ಹೇಳಲ್ಲ, ಏನೂ ಮಾಡಲ್ಲ. ಈಗ ನೆನ್ನೆ ಒಂದು ಲೈವ್ ಮಾಡಿದೆ, ಲೈವಲ್ಲಿ ತುಂಬ ಜನ ಕೇಳ್ತಿದ್ರು, ಹೆಸ್ರು ಹೇಳಿ ಹೇಳಿ ಅವ್ರ ಹೆಸ್ರು ಹೇಳಿ, ಒಂದು ಅಕ್ಷರ ಹೇಳಿ, ಒಂದು ಅಕ್ಷರ ಹೇಳಿ ಅಂತ.
ಅಕ್ಷರದವ್ರು ತುಂಬ ಜನ ಇರ್ತಾರೆ. ನನಗೆ ನನಗಂತ ತಪ್ಪರ್ಥ ಮಾಡ್ಕೊಳ್ಳೋದು ಬೇಡ. ಇನ್ನು ಮುಂದೆ ನಾನು ವೀಡಿಯೋನ ವೀಡಿಯೋನ ಹಂಗೂ ವೀಡಿಯೋ ಮಾಡೋದು ತಪ್ಪುತ್ತೆ, ರೆಕಾರ್ಡ್ ಮಾಡ್ಕೊಬರ್ತೀನಿ, ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಆಮೇಲೆ ಗೊತ್ತಾಗುತ್ತೆ ಅವ್ರಿಗೆಲ್ರಿಗೂ, ಅಲ್ವಾ ಫ್ರೆಂಡ್ಸ್? ನಾನು ಮಾತಾಡೋದು ತಪ್ಪಿದರೆ ಹೇಳಿ friends. Okay, bye friends, thank you. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.